Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಟೋಟಲ್ ಆಗಿ ನಾಲ್ಕು ಸಾವಿರ ಹಣ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ವಿತ್ ಪ್ರೂಫ್ ಸಮೇತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಯಾವ ಕಾರಣದಿಂದ ನಿಮ್ಗೆ ಜಮಾ ಆಗಿಲ್ಲ, ಹಾಗೆ ಯಾವಾಗ ಖಾತೆಗಳಿಗೆ ಜಮಾ ಆಗತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಸೊ ನಿನ್ನೆಯ ವಿಡಿಯೋದಲ್ಲಿ ನೀವು ನೋಡ್ಬೋದು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ನಿನ್ನೆಯಿಂದ ಖಾತೆಗಳಿಗೆ ಜಮಾ ಆಗಿದೆ ಅಂತ. ಅದಕ್ಕೆ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ. ಆ ಕಮೆಂಟ್ಗಳನ್ನು ಕೂಡ ನಾನು ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ಹಾಗೆ ಹಣ ಬಂದಿರೋದನ್ನು ಕೂಡ ವಿತ್ ಪ್ರೂಫ್ ಸಮೇತ ತೋರಿಸ್ತೀನಿ. ಸೊ ಯಾಕೆ ಈಗ ಬೇರೆ ಬೇರೆ ಜಿಲ್ಲೆಗಳಿಗೆ ಇನ್ನೂ ಹಣ ಕ್ರೆಡಿಟ್ ಆಗಿಲ್ಲ, ಹಾಗೆ ಯಾವ ಯಾವ ಜಿಲ್ಲೆಗಳ ಮಹಿಳೆಯರಿಗೆ ಹಣ ಕ್ರೆಡಿಟ್ ಆಗಿದೆ ಅಂತ. ತುಂಬಾ ಜನಕ್ಕೆ ಬ್ಯಾಂಕಿಂದ ಎಸ್ ಎಂ ಎಸ್ ಬರ್ತಾ ಇಲ್ಲ, ಹಾಗೆ ಡೈರೆಕ್ಟ್ ಆಗಿ ಅವರವರ ಖಾತೆಗಳಿಗೆ ಉಚಿತ ನಾಲ್ಕು ಸಾವಿರ ಹಣ ಕೂಡ ಜಮಾ ಆಗಿದೆ. ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಮೂರು ಕಂತಿನ ಹಣ ಸೇರ್ಬಿಟ್ಟು ಆರ್ ಸಾವಿರ ಕೂಡ ಕ್ರೆಡಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಲತಾ ನವೀನ್ ಕನ್ನಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಸೊ ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ಕೂಡ ಹೋಗಿ ಫಾಲೋ ಮಾಡಿ ಸ್ನೇಹಿತರೆ. ಲತಾ ನವೀನ್ ವ್ಲಾಗ್ಸ್ ಜ್ಯುವೆಲರ್ಸ್ ಅಂತ ಇದೆ, ದಯವಿಟ್ಟು ಹೋಗಿ ಅಲ್ಲೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತೀನಿ. ಹಾಗೇನೆ ವಿಡಿಯೋನ ದಯವಿಟ್ಟು ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಐಡಿಯ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಫಾಲೋ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಎಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣಕ್ಕಾಗಿ ಕಾಯ್ತಾ ಇದ್ರಿ. ಹಾಗೆ ಎಷ್ಟೋ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅನ್ನೋದು ಒಂದು ಬೇಜಾರಿನ ಸಂಗತಿ, ಇದು ಗೊತ್ತಿರುವಂತ ವಿಚಾರನೆ. ಆದ್ರೆ ನೆಗೆಟಿವ್ ಕಮೆಂಟ್ ಮಾಡೋರು ತುಂಬಾ ಜನ. ಸೊ ಮೇಡಮ್, ಗೃಹಲಕ್ಷ್ಮಿ ಯೋಜನೆ ಹಣನೇ ಬಂದಿಲ್ಲ, ಸೊ ನೀವು ಬಂದಿದೆ ಬಂದಿದೆ ಅಂತ ಯಾಕೆ ಹೇಳ್ತೀರಾ? ಹಣ ಬರಲ್ಲ ಅನ್ನೋದು ಸ್ಟಾಪ್ ಆಗ್ಬಿಟ್ಟಿದೆ, ಯಾರಿಗೂ ಕೂಡ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಊಹಾಪೋಹಗಳನ್ನ ಹೇಳೋದ್ರ ಜೊತೆಗೆ ಸುಮ್ನೆ ನೆಗೆಟಿವ್ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಏನಂದ್ರೆ ಈ ಯೋಜನೆಯೇ ಕ್ಯಾನ್ಸಲ್ ಆಗ್ಬಿಟ್ಟಿದೆ, ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡಬೇಡಿ, ಸುಮ್ನೆ ಯಾಕೆ ನೀವು ಸುಳ್ಳು ಮಾಹಿತಿಯನ್ನ ಕೊಡ್ತಾ ಇದ್ದೀರಾ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ, ನಾನು ಇಲ್ಲಿ ನಿಮ್ಗೆ ಸ್ಕ್ರೀನ್ ಶಾಟ್ ಅನ್ನ ಹಾಕಿದೀನಿ, ನೋಡ್ಬೋದು ಎಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನ ಹಾಕ್ಬೋದು. ಎಷ್ಟೋ ಜನ ಕಮೆಂಟ್ ಮಾಡಿದ್ದಾರೆ, ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ನಿನ್ನೆ ಆರು ನಲವತ್ತೈದಕ್ಕೆ ಬಂತು, ಈ ರೀತಿಯಾಗಿ ಕಮೆಂಟ್ ಮಾಡಿದ್ದಾರೆ. ಇನ್ನೊಂದಿಷ್ಟು ಜನ ನಮ್ಗೆ ಹಣ ಬಂದಿದೆ ಅಂತ ಕೂಡ ಕಮೆಂಟ್ ಮಾಡಿದ್ದಾರೆ. ಅದ್ರಲ್ಲಿ ಹೇಗೆ ಅವರು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಒಂದಿಷ್ಟು ಜನರಿಗೆ ಹಾಕಿ ಬೇರೆಯವರಿಗೆಲ್ಲ ಕ್ಯಾನ್ಸಲ್ ಮಾಡ್ತಾರೆ? ಖಂಡಿತ ಇಲ್ಲ ಅಲ್ವಾ? ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಬೆನಿಫಿಟ್ ಗಳನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಯೋಜನೆಗಳು ಕ್ಯಾನ್ಸಲ್ ಆಗಿಲ್ಲ, ಸರ್ಕಾರ ಕೂಡ ಘೋಷಣೆಯನ್ನ ಮಾಡಿಲ್ಲ. ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಘೋಷಣೆಯನ್ನ ಮಾಡಿಲ್ಲ. ಇದನ್ನ ಯಾರು ಕೂಡ ಊಹಾಪೋಹಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಸೊ ಉಚಿತ ಗೃಹಲಕ್ಷ್ಮಿ ಯೋಜನೆ ಅನ್ನೋದು ಕಂಟಿನ್ಯೂಸ್ ಆಗಿದೆ. ಇದೇ ವರಮಹಾಲಕ್ಷ್ಮಿ ಹಬ್ಬ ಏನಿದೆ, ಸೊ ನೆಕ್ಸ್ಟ್ ವೀಕ್ ಅಲ್ಲಿ ನೀವು ನೋಡಬಹುದು, ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಹೆಣ್ಮಕ್ಳು ಎಲ್ಲರೂ ಕೂಡ ಬ್ಯುಸಿ ಆಗಿರ್ತಾರೆ. ಸೊ ಆ ಹಬ್ಬಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರೆ ಹಬ್ಬದ ಸಮಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಾವು ವರ್ಗಾವಣೆಯನ್ನ ಮಾಡ್ತೀವಿ ಅಂತ.
ಅಂದ್ರೆ ಹಾಗಾದ್ರೆ ಮತ್ತೆ ನಿನ್ನೆಯಿಂದನೇ ಬಿಡುಗಡೆ ಆಗಿದೆ ಅಂತ ನೀವು ಕೇಳ್ತಾ ಇದ್ದೀರಾ ಅನ್ಬೋದು. ಹೌದು, ನಿನ್ನೆಯಿಂದನೇ ಬಿಡುಗಡೆ ಆಗಿದೆ. ಸೊ ಇಲ್ಲಿ ಸ್ವಲ್ಪ ಸ್ವಲ್ಪ ಜನರಿಗಂತಾನೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ವರ್ಗಾವಣೆ ಮಾಡ್ತಾ ಇದೆ ಸರ್ಕಾರ. ಸೊ ನಿನ್ನೆ ಸಾಕಷ್ಟು ಜನರ ಖಾತೆಗೆ, ಅಂದ್ರೆ ನಿನ್ನೆ ಸಂಜೆ ಟೈಮಲ್ಲಿ ಆರು ಗಂಟೆ ನಂತರ ಸಾಕಷ್ಟು ಜನರಿಗೆ ಹಣ ಬಂದಿದೆ. ಸೊ ಹಾಗೇನೆ ಇವತ್ತು ಬೆಳಗ್ಗೆ ಕೂಡ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನಕ್ಕೆ ಮೂರ್ ಕಂತಿನ ಹಣ ಪೆಂಡಿಂಗ್ ಇದೆ, ಎರಡು ಕಂತಿನ ಹಣ ಪೆಂಡಿಂಗ್ ಇದೆ. ಇಂಥವರಿಗೆಲ್ಲ ತುಂಬಾ ಜನಕ್ಕೆ ಹತ್ತು ಕಂತಿನ ಹಣ ಕೂಡ ಬಂದಿಲ್ಲ, ಅಂತವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಕ್ರೆಡಿಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನೀವು ಪಡ್ಕೊಂಡಿಲ್ಲ ನೋಡಿ, ಅವರೆಲ್ಲ ಹೋಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೊಳ್ಳಿ. ನೀವು ಬ್ಯಾಂಕಿಗೆ ಹೋಗಿ ಚೆಕ್ ಮಾಡ್ಬೇಕಂತ ಇಲ್ಲ ಸ್ನೇಹಿತರೆ. ಸೊ ನಿಮ್ಮ ಮೊಬೈಲ್ ಅಲ್ಲಿ ಫೋನ್ ಪೇ, ಗೂಗಲ್ ಪೇ ಅಲ್ಲಿ ಚೆಕ್ ಮಾಡ್ಕೋಬಹುದು. ಹಿಸ್ಟ್ರಿಯಲ್ಲಿ ನೋಡಕ್ ಹೋಗ್ಬೇಡಿ, ಅಕೌಂಟ್ ಬ್ಯಾಲೆನ್ಸ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಅಕೌಂಟ್ ಅಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ, ಈಗ ಪ್ರೆಸೆಂಟ್ ಆಗಿ ಎಷ್ಟಿದೆ ಅಂತ ನೋಡಿದ್ರೆ ಚೆಕ್ ಮಾಡ್ಕೋಬಹುದು. ಸೊ ಯಾಕಂದ್ರೆ ಸರ್ವರ್ ಇಶ್ಯೂ ಇಂದ ಕೆಲವೊಂದ್ಸರಿ ಬಂದಿರಲ್ಲ. ಸೊ ನಿನ್ನೆ ನೋಡ್ಬೋದು ನೀವು, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಘೋಷಣೆಯನ್ನ ಮಾಡಿರೋದು, ಜೊತೆಗೆ ಸ್ಪಷ್ಟನೆಯನ್ನ ಕೊಟ್ಟಿರೋದು. ಹೌದು, ಇದೇ ತಿಂಗಳು ವರಲಕ್ಷ್ಮಿ ಹಬ್ಬಕ್ಕೆ ಮಹಿಳೆಯರಿಗೆ ಗಿಫ್ಟ್ ರೀತಿಯಲ್ಲಿ ಕೊಡ್ತೀವಿ ನಾವು ಅಂತ ಹೇಳಿ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಹಣ ಬರತ್ತೆ. ಇದುವರೆಗೂ ಯಾರಿಗೆಲ್ಲ ಹಣ ಬಂದಿದೆ ಅಂತ ನಾನು ಸ್ಕ್ರೀನ್ ಶಾಟ್ ಅಲ್ಲಿ ಹಾಕಿದೀನಿ. ಸೊ ನಿಮ್ಗೆ ಏನಾದ್ರೂ ಹಣ ಬಂದಿದ್ರೆ ಖಂಡಿತ ತಿಳಿಸ್ಕೊಡಿ. ಈಗಾಗಲೇ ಹಾವೇರಿ ಜಿಲ್ಲೆಗೆ, ಮೈಸೂರು ಕೆ ಆರ್ ಪೇಟೆ ಆಗಿರ್ಬೋದು, ಹಾಗೇನೆ ತುಂಬಾ ಜಿಲ್ಲೆಗಳಿಗೆ ಹಣ ಬಂದಿದೆ. ಸೊ ನಿಮ್ಗೆ ಬಂದಿದೆ. ಆಮೇಲೆ ನಿನ್ನೆ ಒಬ್ರು ಇನ್ನೊಂದು ಕಮೆಂಟ್ ಮಾಡಿದ್ರು, ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಹಣ ಬಂದಿದೆ ಅಂತ. ಸೊ ನೀವೇನಾದ್ರೂ ಯಾವ ಜಿಲ್ಲೆಯಲ್ಲಿ ಇದ್ದೀರಾ, ಹಾಗೇನೆ ನಿಮ್ಮ ಜಿಲ್ಲೆಗೆ ಹಣ ಬಂದಿದ್ರೆ ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಇದೇ ಜಿಲ್ಲೆ ಅಂತ ಪರ್ಟಿಕ್ಯುಲರ್ ಆಗಿ ಸರ್ಕಾರದವರು ಹಣವನ್ನ ಹಾಕಲ್ಲ, ರ್ಯಾಂಡಮ್ ಆಗಿ ಹಾಕುವಂತದ್ದು. ಅದೇ ರೀತಿಯಾಗಿ ನಿಮ್ಗೆ ಹಣ ಸ್ವೀಕಾರ ಕೂಡ ಆಗತ್ತೆ. ದಯವಿಟ್ಟು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಗಳನ್ನ ಚೆಕ್ ಮಾಡ್ಕೊಳ್ಳಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ಕೊಂತೀನಿ ಸ್ನೇಹಿತರೆ. ಹಾಗೇನೆ ನನ್ನ ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ಒಂದ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳ ಕಲೆಕ್ಷನ್ ಗಳನ್ನು ಕೂಡ ತೋರಿಸ್ತೀನಿ ಸ್ನೇಹಿತರೆ ಈ ವಿಡಿಯೋದಲ್ಲಿ. ಸೊ ತುಂಬಾ ಜನ ಕೇಳ್ತಾ ಇದ್ದೀರಾ ಕಡಿಮೆ ರೇಟ್ ಅಲ್ಲಿ ತೋರಿಸಿ ಅಂತ. ಸೊ ಸ್ನೇಹಿತರೆ, ನಾನು ಕಡಿಮೆ ರೇಟ್ ಅಲ್ಲಿ ತೋರಿಸುವಂತಹ ಜ್ಯುವೆಲರಿಗಳನ್ನ ತೋರಿಸ್ತಾ ಇದ್ದೀನಿ. ನೀವು ಬೇರೆ ಕಡೆಯಲ್ಲೂ ಕೂಡ ಚೆಕ್ ಮಾಡ್ಕೊಂಡು ಬರ್ಬೋದು, ತುಂಬಾ ಕಡಿಮೆ ರೇಟಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಒನ್ ಆರ್ ಟೂ ಡೇಸ್ ಅಲ್ಲಿ ನಿಮ್ಮ ಮನೆ ಅಡ್ರೆಸ್ಗೆ ಏನು ಈಗ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಇರುತ್ತಲ್ಲ ಅದು ಬಂದು ಸಿಗತ್ತೆ. ಹಾಗೇನೆ ನಿಮ್ಗೆ ಇದು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ನೀವು ಮುಂಚಿತವಾಗಿ ಪೇ ಮಾಡಿಬಿಟ್ಟು ನೀವು ಜ್ಯುವೆಲರಿಗಳನ್ನ ಪರ್ಚೇಸ್ ನ ಮಾಡ್ಬೋದು. ಸೊ ಇದು ಚಾನಲ್ ನೀವು ನೋಡ್ಬೋದು. ನಾನಿಲ್ಲಿ ಪ್ರತಿಯೊಂದು ಲಾಂಗ್ ಹಾರಗಳಾಗಿರ್ಬೋದು, ಹಾಗೇನೆ ಸೊ ಮಾಂಗಲ್ಯ ಚೈನ್ಗಳಾಗಿರ್ಬೋದು, ಹಾಗೇನೆ ನಿಮ್ಗೆ ತುಂಬಾ ಬೇರೆ ಬೇರೆ ರೀತಿಯ ಒಡವೆಗಳನ್ನ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನಾನು ನಿಮ್ಗೆ ಮೊದಲನೇದಾಗಿ ತುಂಬಾ ಜನ ಕೇಳುವಂತದ್ದು ಏನಂತ ಅಂದ್ರೆ ಶಾರ್ಟ್ ಆಗಿರುವಂತಹ ಮಾಂಗಲ್ಯ ಚೈನ್ ತೋರಿಸಿ, ಹಾಗೆ ಡೈಲಿ ವೇರ್ ಮಾಡಬೇಕು ಜೀನ್ಸ್ಗಳ ಜೊತೆಗೆ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ರಿ. ಸೊ ನೋಡ್ಬೋದು, ಶಾರ್ಟ್ ಆಗಿರುವಂತಹ ಮಾಂಗಲ್ಯ ಚೈನು, ಮಧ್ಯದಲ್ಲಿ ಒಂದು ಚಿಕ್ಕದಾಗಿರುವಂತಹ ಪೆಂಡೆಂಟ್ ಬಂದಿರೋದು, ಇದ್ರ ಮೇಲ್ಗಡೆ ಪೂರ್ತಿಯಾಗಿ ಸ್ಟೋನ್ ಇದೆ ನೋಡ್ಬೋದು.
ಸ್ಟೋನ್ ಇದೆ. ಸೊ ಹಾಗೇನೆ ಸುತ್ತನೇದಾಗಿ ಬ್ಲಾಕ್ ಚಿಕ್ಕ ಚಿಕ್ಕದಾಗಿರುವಂತಹ ಬ್ಲಾಕ್ ಬೀಡ್ಸ್ ಗಳಿರುವಂತದ್ದು. ಹಾಗೇನೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೋಲ್ಡನ್ ಅಲ್ಲಿ ಇರುವಂತದ್ದು. ಸೊ ತುಂಬಾ ಚೆನ್ನಾಗಿದೆ. ಹಿಂಭಾಗದಲ್ಲಿ ನಿಮಗೆ ಫಿಕ್ಸಿಂಗ್ ಕೂಡ ಇರುತ್ತೆ. ಸೊ ಇದನ್ನ ನೀವು ವೇರ್ ಮಾಡಬಹುದು, ಜೀನ್ಸ್ ಗಳ ಜೊತೆಗೆ ಅಥವಾ ಡ್ರೆಸ್ ಗಳ ಜೊತೆ ಕೂಡ ವೇರ್ ಮಾಡಬಹುದು, ನೋಡ್ಬೋದು. ಸೊ ಈ ರೀತಿಯಾಗಿ ವೇರ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ, ಹಾಗೆ ಲುಕ್ ಆಗಿ ಕೂಡ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ನಿಮ್ಗೆ ಏನಾದ್ರೂ ಬೇಕು ಅಂದ್ರೆ ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೋದು, ಗಮನಿಸಬಹುದು. ಈ ತರ ಕೂಡ ಸಿಗತ್ತೆ. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸುವಂತದ್ದು ಜ್ಯುವೆಲರಿಗಳ ಕಲೆಕ್ಷನ್ ಗಳನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಕಾಸಿನ ನೆಕ್ಲೆಸ್ ಸ್ನೇಹಿತರೆ. ಈ ನೆಕ್ಲೆಸ್ ಅನ್ನ ನೀವು ಗಮನಿಸಬಹುದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಕಾಸಿನ ನೆಕ್ಲೆಸ್ ವಿತ್ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಇದು ನಿಮ್ಗೆ ಫೋನ್ ಪೇ, ಗೂಗಲ್ ಪೇ ಅಲ್ಲಿ ನೀವು ಪರ್ಚೇಸ್ ಅನ್ನ ಮಾಡಬಹುದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಫೋಟೋಕ್ಕಿಂತ ನೀವು ಡೈರೆಕ್ಟ್ ಆಗಿ ನೋಡಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಅಕಸ್ಮಾತ್ ನೀವು ತಗೊಂಡಿರುವಂತಹ ಜ್ಯುವೆಲರಿಗಳಲ್ಲಿ ಏನಾದ್ರೂ ಡ್ಯಾಮೇಜ್ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ರಿಟರ್ನ್ ಪಾಲಿಸಿ ಕೂಡ ಇರುತ್ತೆ. ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ಬೋದು. ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ. ಸ್ಯಾರಿಗಳ ಜೊತೆಗಾಗ್ಲಿ ಡ್ರೆಸ್ಗಳ ಜೊತೆಗಾಗ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಒಂದು ಲುಕ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂತದ್ದು ಚೋಕರ್. ಚೋಕರ್ ಅನ್ನ ನೀವು ಗಮನಿಸಬಹುದು ಸ್ನೇಹಿತರೆ. ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ನೋಡ್ಬೋದು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಲುಕ್ ಆಗಿದೆ ಅಂತಾನೆ ಹೇಳ್ಬೋದು. ಕೆಳಗಡೆಯಲ್ಲಿ ಚಿಕ್ಕ ಚಿಕ್ಕದಾಗಿರುವಂತಹ ಮುತ್ತಿನ ಬೀಡ್ಸ್ ಗಳಿರುವಂತದ್ದು ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಸೊ ನಿಮ್ಗೆ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದೆ, ಖಂಡಿತವಾಗ್ಲೂ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಪ್ಲೇ ಮೇಲೆ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ, ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ತೋರಿಸ್ತಾ ಇರುವಂತದ್ದು ನಾನು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು ನೋಡ್ಬೋದು ಸ್ನೇಹಿತರೆ. ಲೆಂತಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ, ವಿತ್ ಮಾಂಗಲ್ಯ ಕೂಡ ಬರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ನಿಮ್ಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಪೂರ್ತಿಯಾಗಿ ನಿಮ್ಗೆ ಮಾಂಗಲ್ಯ ಕೂಡ ಬರುತ್ತೆ, ನೋಡ್ಬೋದು. ಈ ತರ ವೇರ್ ಮಾಡಿದ್ರೆ ನೋಡಿ ತುಂಬಾ ಚೆನ್ನಾಗಿ, ನೀವು ಡೈಲಿ ಕೂಡ ವೇರ್ ಮಾಡ್ಬೋದು. ಯಾವುದೇ ರೀತಿಯಾಗಿ ಕಲರ್ ಶೇಡ್ ಆಗೋದಂತದ್ದಾಗ್ಲಿ ಏನು ಕೂಡ ಆಗೋದಿಲ್ಲ. ಸೊ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗೆ ತುಂಬಾ ಲೆಂತಿಯಾಗಿ ಕೂಡ ಇದೆ, ನೀವು ಗಮನಿಸಬಹುದು. ಸೊ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಕಾಣುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೋಡ್ಬೋದು ಎಷ್ಟು ಲುಕ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇಷ್ಟ ಆದ್ರೆ ಖಂಡಿತವಾಗ್ಲೂ ಸೊ ಕೆಳಗಡೆ ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ. ಸೊ ಖಂಡಿತವಾಗ್ಲೂ ನಿಮ್ಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೊ ನೀವು ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ನೀವು ಚೆಕ್ ಮಾಡಿ ತಗೊಳ್ಬೋದು. ನೋಡಿ, ಡೈಲಿ ಕೂಡ ವೇರ್ ಮಾಡ್ಬೋದು, ಯಾವುದೇ ರೀತಿಯಾಗಿ ಬ್ಲಾಕ್ ಆಗೋದಿಲ್ಲ, ಹಾಗೆ ಕಲರ್ ಕೂಡ ಶೇಡ್ ಆಗೋದಿಲ್ಲ. ಸೊ ಇದೆಲ್ಲ ನಿಮ್ಗೆ ವಾರಂಟಿ ಕೂಡ ಇರುತ್ತೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ಸ್ನೇಹಿತರೆ, ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ತುಂಬಾ ಚೆನ್ನಾಗಿ ಕೇಳ್ತಾ ಇದ್ದಿದ್ದು ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು. ಸೊ ನೋಡ್ಬೋದು ಎಷ್ಟು ಲೆಂತಿ ಆಗಿದೆ. ಸೊ ಮಧ್ಯ ಮಧ್ಯದಲ್ಲಿ ಬ್ಲಾಕ್ ಬೀಡ್ಸ್ಗಳಿರೋದು, ಅಂದ್ರೆ ನೀವು ಕಪ್ಪು ಮಣಿಗಳೇನಂತೀವಿ ನಾವು, ಕರಿಮಣಿ ಅದು. ಸೊ ನೋಡ್ಬೋದು ಇಲ್ಲಿ ನಾನು ಹಾಕಿರುವಂತದ್ದು ನೈನ್ ಒನ್ ಸಿಕ್ಸ್ ಮಾಂಗಲ್ಯ ಚೈನೆ. ಸೊ ಇದನ್ನ ಇದ್ರ ಜೊತೆಗೆ ನಾನು ವೇರ್ ಮಾಡಿ ತೋರಿಸ್ತೀನಿ, ನೋಡ್ಬೋದು. ಲೆಂತ್ ಕೂಡ ಇದೆ ಸ್ನೇಹಿತರೆ, ಹಾಗೆ ಫಿಕ್ಸಿಂಗ್ ಕೂಡ ಇದೆ. ಸೊ ಇದಕ್ಕೆ ನಿಮಗೆ ಮಾಂಗಲ್ಯ ಬರಲ್ಲ. ಸೊ ನಿಮ್ಮ ಹತ್ರ ಇರುವಂತಹ ಮಾಂಗಲ್ಯನ ನೀವು ವೇರ್ ಮಾಡ್ಕೋಬಹುದು. ಸೊ ನಿಮ್ಗೆ ಇಲ್ಲಿ ಮಾಂಗಲ್ಯನ ಫಿಕ್ಸ್ ಮಾಡಿದಾಗ ಸ್ವಲ್ಪ ಉದ್ದನೇದಾಗಿ ಕಾಣುತ್ತೆ, ನೋಡ್ಬೋದು. ಸೊ ನೋಡಿ ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಏನು ಕೂಡ ಡಿಫ್ರೆನ್ಸ್ ಗೊತ್ತೇ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಷ್ಟು ನ್ಯಾಚುರಲ್ ಆಗಿದೆ, ಹಾಗೇನೆ ಅಷ್ಟು ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡಿ ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಏನು ಕೂಡ ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು, ಗಮನಿಸ್ತಾ ಇದ್ದೀರಾ ಅನ್ಕೊಂತೀನಿ. ನೋಡ್ಬೋದು ಅಷ್ಟು ಚೆನ್ನಾಗಿದೆ. ಸೇಮ್ ಡಿಸೈನ್ ಕೂಡ ಹೌದು ನೋಡಿ, ಸೇಮ್ ಲೆಂತ್ ಕೂಡ ಅಷ್ಟೇ ಇದೆ. ನೀವು ತಾಳಿಯನ್ನ ಹಾಕೊಂಡಾಗ ಸೊ ನಿಮ್ಗೆ ಸ್ವಲ್ಪ ಲೆಂತಿಯಾಗಿ ಬರುತ್ತೆ. ಇಲ್ಲಿ ತಾಳಿ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ನಿಮ್ಗೆ ಲೆಂತ್ ಕಮ್ಮಿ ಕಾಣಿಸ್ತಾ ಇದೆ. ಅಂದ್ರೆ ನನ್ನ ಮಂಗಲ ಚೈನದ ಅಷ್ಟೇನೆ ಲೆಂತ್ ಇದೆ, ಬಟ್ ತಾಳಿನ ಹಾಕಿದಾಗ ಸ್ವಲ್ಪ ಇನ್ನೂ ಕೂಡ ಉದ್ದನೇದಾಗಿ ಬರುತ್ತೆ. ನೋಡ್ಬೋದು ಸ್ನೇಹಿತರೆ, ಇದಕ್ಕೆ ಇದಕ್ಕೆ ಏನು ಕೂಡ ಡಿಫ್ರೆನ್ಸ್ ಇಲ್ಲ. ಬಟ್ ಇದು ಎರಡು ಎಳೆಯದು, ಇದು ಒಂದು ಎಳೆಯದು. ಸೊ ನಿಮಗೆ ಒಂದು ಎಳೆಯಲ್ಲಿ ಮಾಂಗಲ್ಯ ಚೈನ್ ಬೇಕು ಅಂದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ. ನೋಡ್ಬೋದು ತುಂಬಾ ಚೆನ್ನಾಗಿದೆ. ಸೊ ಇದು ನಿಮಗೆ ಹೊಸ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಆಮೇಲೆ ನೀವು ಡೈಲಿ ಸ್ನಾನ ಮಾಡುವಾಗ ಕೂಡ ವೇರ್ ಮಾಡ್ಬೋದು. ಸೊ ಯಾವುದೇ ರೀತಿಯಾಗಿ ಕಲರ್ ಆಗಲ್ಲ, ಹಾಗೆ ಕಲರ್ ಕೂಡ ಶೇರ್ ಆಗಲ್ಲ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತವಾಗ್ಲೂ ಸೊ ಈ ನಂಬರಿಗೆ ನೀವು ಒಂದು ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಒನ್ ಆರ್ ಟೂ ಡೇಸ್ ಅಲ್ಲಿ ನಿಮಗೆ ಬರುತ್ತೆ. ಸೊ ಇದರಲ್ಲಿ ತುಂಬಾನೇ ಆಪ್ಷನ್ಸ್ ಇದೆ ನೋಡಿ ಸ್ನೇಹಿತರೆ. ನಿಮ್ಗೆ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಕಮೆಂಟ್ ಮಾಡಿ. ಸೊ ಈ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂತದ್ದು ನೋಡ್ಬೋದು ಸ್ನೇಹಿತರೆ, ಇದು ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡಿ. ಸೊ ಹಾಗೆ ನಿಮ್ಗೆ ಏನಾದ್ರೂ ಸ್ನೇಹಿತರೆ ಟೀಕಾ ಚೈನ್ ಅನ್ನ ತಗೋಬೇಕು ಅಂತ ಇದ್ರೆ ನೀವೇನ್ ಹೇಳ್ತೀರಾ? ಇದಕ್ಕೆ ತುಂಬಾ ಕಾಲದಿಂದ ಇನ್ನೂ ಕೂಡ ಟ್ರೆಂಡ್ಲಿಯಲ್ಲಿರುವಂತಹ ಒಂದು ಜ್ಯುವೆಲರಿ ಅಂದ್ರೆ ಟೀಕಾ ಚೈನ್ ಅಂತಾನೆ ಹೇಳ್ಬೋದು. ಸೊ ಈ ಚೈನ್ ಅನ್ನ ನೀವು ಎಲ್ಲರೂ ಕೂಡ ಗಮನಿಸಿರ್ತೀರಾ. ಸೊ ನಿಮ್ಮ ಅಜ್ಜ ಅಜ್ಜಿ ಎಲ್ಲ ಮನೆಯಲ್ಲಿ ವಯಸ್ಸಾದವರ ಹತ್ರ ಆಗಿರ್ಬೋದು, ಈಗಿನಲ್ಲಿ ಟ್ರೆಂಡ್ಲಿ ಆಗಿರುವವರು ಕೂಡ ಈ ಮಾ ಚೈನ್ಗಳನ್ನ ಯೂಸ್ ಮಾಡೇ ಮಾಡಿರ್ತೀರಾ. ಸೊ ನೋಡಿ ನೀವೇನ್ ಹೇಳ್ತೀರಾ ಇದಕ್ಕೆ ನಂಗೆ ಸರಿಯಾಗಿ ಗೊತ್ತಿಲ್ಲ, ನಾವು ಇದಕ್ಕೆ ಟೀಕಾ ಚೈನ್ ಅಂತೀವಿ. ಸೊ ನೋಡ್ಬೋದು ಸೇಮ್ ಚಿನ್ನದ ರೀತಿನೇ ಇದೆ ಸ್ನೇಹಿತರೆ. ಸೊ ಇದರ ಪ್ರೈಸ್ ಅನ್ನ ನೀವು ಬೇರೆ ಕಡೆಯಲ್ಲಿ ನೀವು ಕೇಳಿ ನೋಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ನಿಮ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಅಡ್ಜಸ್ಟಬಲ್ ಕೂಡ ಇದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೇಮ್ ನೀವು ಫಂಕ್ಷನ್ಗಳಿಗೆ ಏನಾದ್ರು ಹಾಕೊಂಡೋದ್ರೆ ಸೇಮ್ ಚಿನ್ನದ ರೀತಿಯಲ್ಲೇ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸ್ಯಾರಿಗಳ ಜೊತೆಗಂತೂ ವೇರ್ ಮಾಡೋದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸೊ ಅಡ್ಜಸ್ಟಬಲ್ ಇರುತ್ತೆ. ನಾನಿಲ್ಲಿ ಜಸ್ಟ್ ನಿಮ್ಗೆ ತೋರ್ಸಕ್ಕೋಸ್ಕರ ಈ ತರ ಹಾಕೊಂಡಿದ್ದೀನಿ ನೋಡಿ. ಚೆ ನೋಡಿ ಹೀಗೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ನೇಹಿತರೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ. ಸೊ ಇದನ್ನ ಇದನ್ನ ನೀವು ಕಂಪೇರ್ ಮಾಡಿ ನೋಡ್ಬೋದು. ಗೋಲ್ಡ್ ಅನ್ನ ವಿತ್ ಸೇಮ್ ಒಂದೇ ರೀತಿಯಾಗಿದೆ, ಯಾವುದೇ ರೀತಿಯಾಗಿ ಡಿಫ್ರೆನ್ಸ್ ಇಲ್ಲ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ತಪ್ಪದೆ ಈ ನಂಬರಿಗೆ ವಾಟ್ಸಪ್ ಮಾಡಿ ಅಂತ ಹೇಳ್ತೀನಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ನೋಡ್ಬೋದು ಚೈನ್ ಹೇಗಿದೆ ಅಂತ, ತಿಕ್ಕಾಗಿದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ನಂಗಂತೂ ತುಂಬಾನೇ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಖಂಡಿತವಾಗ್ಲೂ ಇಂಟ್ರೆಸ್ಟ್ ಇದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಸೊ ಇದರಲ್ಲಿ ನಿಮ್ಗೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಅಲ್ಲೂ ಕೂಡ ಸಿಗತ್ತೆ. ವಿತ್ ಇನ್ ಒಂದೇ ಸ್ಟೋನ್ ವೈಟ್ ಬೇಕಂದ್ರೆ ಸೊ ವೈಟ್ ಅಲ್ಲೂ ಕೂಡ ಸಿಗತ್ತೆ. ತುಂಬಾ ಕಾಲದಲ್ಲಿ ಇರುವಂತಹ ಇನ್ನೂ ಕೂಡ ಟ್ರೆಂಡಿ ಆಗಿರುವಂತಹ ಜ್ಯುವೆಲರಿ ಅಂದ್ರೆ ಈ ಟೀಕಾ ಚೈನ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಸ್ನೇಹಿತರೆ, ನಾನು ನಿಮ್ಗೆ ಇಲ್ಲಿ ಸೆಟ್ ಅನ್ನ ತೋರಿಸ್ತಾ ಇದ್ದೀನಿ. ದೇವರಿಗೆ ಹಾಕ್ಲಿಕ್ಕೆ ಆಗಿರ್ಬೋದು, ಮದುವೆ ಸೆಟ್ಗಳಾಗಿರ್ಬೋದು. ಸೊ ನೋಡಿ, ಇಲ್ಲಿ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಗಮನಿಸ್ಬೋದು. ಸೊ ಇಲ್ಲಿ ಕವರಲ್ಲಿ ಇರೋದಕ್ಕೆ ನಿಮ್ಗೆ ಸರಿಯಾಗಿ ಕಾಣ್ತಾ ಇಲ್ಲ, ಸೈಡಲ್ಲಿ ಹಾಕ್ತೀನಿ ನೋಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮ್ಗೆ ಸೊ ಟೋಟಲ್ ಆಗಿ ನೆಕ್ಲೆಸ್ ಬರುತ್ತೆ, ಹಾಗೇನೆ ಕಿವಿಯ ಓಲೆ ಬರುತ್ತೆ, ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಲಾಂಗ್ ಹಾರ ಬರುತ್ತೆ, ಹಾಗೇನೆ ಸೊಂಟದ ಡಾಬ್ ಕೂಡ ಬರುತ್ತೆ. ಸೊ ಇದು ಪೂರ್ತಿ ಸೆಟ್ಟು, ಇದನ್ನ ನೀವು ನೋಡ್ಬೋದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ. ಸೊ ಇದನ್ನ ನೀವು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲಿ ಪರ್ಚೇಸ್ ಕೂಡ ಮಾಡ್ಬೋದು. ದೇವರಿಗೆ ಕೂಡ ಹಾಕ್ಬೋದು ಸೆಟ್ ಸೆಟ್ ಅನ್ನ. ಸೊ ಅಥವಾ ನೀವು ಮದುವೆ ಫಂಕ್ಷನ್ಗಳಿಗೆ ನೀವು ಕೂಡ ವೇರ್ ಮಾಡ್ಬೋದು. ಅಥವಾ ಯಾರು ಜ್ಯುವೆಲರಿ ಬ್ಯೂಟಿ ಪಾರ್ಲರ್ನ ಇಟ್ಕೊಂಡಿರುವಂತವ್ರು, ಅಥವಾ ನೀವು ಮನೆಯಲ್ಲಿ ಏನಾದ್ರು ಸ್ವಂತ ಬಿಸ್ನೆಸ್ ಅನ್ನ ಮಾಡಿ ಸೊ ಈಗ ಮದುವೆ ಬಾಡಿಗೆಗಳಿಗೆ, ಎಂಗೇಜ್ಮೆಂಟ್ಗೆ ಬಾಡಿಗೆಗಳನ್ನ ಕೊಡ್ಬೇಕು ಅಂತ ಇದ್ರೆ ಡೆಫಿನೆಟ್ಲಿ ನೀವು ಕೂಡ ಇದನ್ನ ಖರೀದಿ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನಿಮ್ಗೆ ಏನಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ. ಸಪ್ರೇಟ್ ಆಗಿ ವಿಡಿಯೋ ಬೇಕು ಅಂದ್ರೆ ವಿಡಿಯೋ ಕೂಡ ಕಳ್ಸ್ಕೊಡ್ತೀನಿ. ಸೊ ನಿಮ್ಗೆ ಇಷ್ಟವಾದ ಜ್ಯುವೆಲರಿಗಳನ್ನ ನೀವು ಪರ್ಚೇಸ್ ಕೂಡ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ನಾನ್ ನೆಕ್ಸ್ಟ್ ನಿನ್ನೆ ನಾನು ನಿಮ್ಗೆ ಒಂದು ತಿಳಿಸ್ಕೊಟ್ಟಿದ್ದೆ, ಇದನ್ನ ನೀವು ಗಮನಿಸ್ಬೋದು. ಕಾಸಿನ ಲಾಂಗ್ ಹಾರ ಸ್ನೇಹಿತರೆ, ಇದು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೀವು ಗಮನಿಸ್ಬೋದು. ಸೊ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಇದಕ್ಕೂ ಕೂಡ ಕಮೆಂಟ್ ಮಾಡಿ. ಸೊ ನೋಡಿ ಸ್ನೇಹಿತರೆ, ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.